Dandeli premier league cricket ಪಂದ್ಯಾವಳಿಯಲ್ಲಿ ಜನಮನ ರಂಜಿಸಿದ ರವಿಚಂದ್ರ ಆಚಾರ್ಯ ಅವರ ಜೋಕರ್ ಗೊಂಬೆ. ದಾಂಡೇಲಿಯ ಕ್ರಿಕೆಟ್ ಇತಿಹಾಸದಲ್ಲಿ ಅತ್ಯಂತ ವರ್ಣರಂಜಿತ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಿಕೊಂಡು ಬರುತ್ತಿರುವ ಹೆಮ್ಮೆ ಮತ್ತು ಹೆಗ್ಗಳಿಕೆ ದಾಂಡೇಲಿ ಪ್ರೀಮಿಯರ್ ಲೀಗ್ ಸಮಿತಿಗೆ ಸಲ್ಲಬೇಕು. ಹೌದು, ಕಳೆದ 3 ದಿನಗಳಿಂದ ದಾಂಡೇಲಿ ನಗರದ ಡಿಎಫ್ಎ ಮೈದಾನದಲ್ಲಿ ವರ್ಣರಂಜಿತ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿ ನಡೆಯುತ್ತಿದೆ. ಈ ಪಂದ್ಯಾವಳಿಯ ಆರಂಭದಿಂದಲೂ ಕ್ರೀಡಾಭಿಮಾನಿಗಳಿಗೆ ವಿಶೇಷವಾದಂತಹ ಮನೋರಂಜನೆಯನ್ನು ನೀಡುತ್ತಾ ಬಂದಿರುವವರು ಮಂಗಳೂರು ಜಿಲ್ಲೆಯ ಹಳೆಯಂಗಡಿ mulki ನಿವಾಸಿ ರವಿಚಂದ್ರ ಆಚಾರ್ಯ ಎಂಬವರ ಜೋಕರ್ ಗೊಂಬೆ ಎನ್ನುವುದನ್ನು ಅತ್ಯಂತ ಅಭಿಮಾನದಿಂದ ಹೇಳಬೇಕು. ಪ್ರತಿಯೊಂದು ಓವರ್ ಮುಕ್ತಾಯಕ್ಕೆ ರವಿಚಂದ್ರ ಆಚಾರ್ಯ ಅವರ ಗೊಂಬೆ ನೃತ್ಯ ಎಲ್ಲರ ಮನಸ್ಸು ಮತ್ತು ಮನವನ್ನು ಗೆದ್ದಿದೆ. ಒಳಗಡೆ ಸಾವಿರಾರು ದುಃಖ ದುಗುಡಗಳನ್ನು ನುಂಗಿಕೊಂಡು ಸಾವಿರಾರು ಜನರಿಗೆ ಮನೋರಂಜನೆಯನ್ನು ನೀಡುವ ರವಿಚಂದ್ರ ಆಚಾರ್ಯ ಅವರ ಬದುಕು ಅಷ್ಟೇನು ಸುಲಲಿತವಾಗಿಲ್ಲ ಎನ್ನುವ ಸತ್ಯ ಮಾತ್ರ ರವಿಚಂದ್ರ ಅವರಿಗೆ ಮಾತ್ರ ಗೊತ್ತು. ತಾಯಿ ಶಾರದೆಯ ಸೇವೆಯ ಮೂಲಕ ತನ್ನ ಬದುಕಿನ ಬಂಡಿಯನ್ನು ತಳ್ಳಿಕೊಂಡು ಸಾಗಿಕೊಂಡು ಬಂದಿರುವ ರವಿಚಂದ್ರ ಆಚಾರ್ಯ ಅವರ ಕಲಾ ಸೇವೆಗೆ ನಾವು ನೀವೆಲ್ಲರೂ ತುಂಬು ಹೃದಯದಿಂದ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಹೌದು ಬಂಧುಗಳೇ, ಇವತ್ತು ದಾಂಡೇಲಿ ಪ್ರೀಮಿಯರ್ ಲೀಗ್ ಸೀಸನ್ 4 ಇದರ ಅಂತಿಮ ದಿನದ ಪಂದ್ಯಾವಳಿಯಲ್ಲಿ ನಾವು ನೀವೆಲ್ಲ ಎದುರಾಗಿದ್ದೇವೆ. ಈ ಸಂದರ್ಭದಲ್ಲಿ ಜೋಕರ್ ಗೊಂಬೆ ವೇಷದಲ್ಲಿರುವ ರವಿಚಂದ್ರ ಆಚಾರ್ಯ ಅವರು ನಮ್ಮ ನಿಮ್ಮೆಲ್ಲರ ಹತ್ತಿರ ಬರಲಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಕಲಾ ಸೇವೆಯನ್ನು ಗುರುತಿಸಿ ನಾವು ನೀವೆಲ್ಲರೂ ನಮ್ಮ ಕೈಲಾದ ಕಾಣಿಕೆಯನ್ನು ನೀಡುವ ಮೂಲಕ ಅವರ ಕಲಾ ಬದುಕಿಗೆ ಆಸರೆಯಾಗೋಣ ಎನ್ನುವ ವಿನಮ್ರ ಪ್ರಾರ್ಥನೆಯೊಂದಿಗೆ ಮತ್ತೊಮ್ಮೆ ಮಗದೊಮ್ಮೆ ಅವರ ಸೇವೆ ನಿತ್ಯ ನಿರಂತರವಾಗಿ ಮುಂದುವರಿಯಲಿ ಎನ್ನುವ ಪ್ರಾರ್ಥನೆ ನಮ್ಮದು, ಸಹಕಾರ ನಿಮ್ಮದು. ನಮ್ಮ ಹೆಮ್ಮೆಯ ಕರಾವಳಿ ಜಿಲ್ಲೆಯ, ಅದರಲ್ಲಿ ವಿಶೇಷವಾಗಿ ಮಂಗಳೂರು ಜಿಲ್ಲೆಯ mulki ಹಳೆಯಂಗಡಿಯ ನಿವಾಸಿಯೂ ಆಗಿರುವ ಪ್ರಬುದ್ಧ ಕಲಾವಿದರಾಗಿ, ವಿಶೇಷವಾಗಿ ಜೋಕರ್ ಗೊಂಬೆಯಾಗಿ ಗಮನ ಸೆಳೆದಿರುವವರು ಇವತ್ತು ನಮ್ಮ ಮುಂದೆ ಇದ್ದಾರೆ, ಶ್ರೀಯುತ ರವಿಚಂದ್ರ ಆಚಾರ್ಯ ಅವರು. ಕಳೆದ ಹಲವಾರು ವರ್ಷಗಳಿಂದ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ, ಕ್ರೀಡಾ, ಶೈಕ್ಷಣಿಕ ಹೀಗೆ ನಾನಾ ಕ್ಷೇತ್ರಗಳ ಕಾರ್ಯಕ್ರಮಗಳಲ್ಲಿ ಜೋಕರ್ ಗೊಂಬೆಯಾಗಿ ಕಾರ್ಯಕ್ರಮಕ್ಕೆ ಒಂದು ಹೊಸ ಆಯಾಮ, ಹೊಸ ಮೆರುಗು ಮತ್ತು ನವ ಚೈತನ್ಯವನ್ನು ನೀಡುವ ಮೂಲಕ ರವಿಚಂದ್ರ ಆಚಾರ್ಯ ಅವರು ಇಡೀ ಜಿಲ್ಲೆಯಲ್ಲಿ, ಕರಾವಳಿ ಭಾಗದಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸಿದವರು. ದಾಂಡೇಲಿಯ Dandeli Premier League Season 4 cricket ಪಂದ್ಯಾವಳಿಯ ಅದ್ಧೂರಿ ಪಂದ್ಯಾವಳಿಯ ಈ ಸುಸಂದರ್ಭದಲ್ಲಿ ಕಳೆದ 2 ದಿನಗಳಿಂದ ದಾಂಡೇಲಿಯ ಕ್ರಿಕೆಟ್ ಪ್ರೇಮಿಗಳಿಗೆ ಜೋಕರ್ ಗೊಂಬೆಯ ಮೂಲಕ ಒಂದು ಸಾಂಸ್ಕೃತಿಕವಾದಂತಹ ರಸದ ಔತಣವನ್ನು ನೀಡಿ ಎಲ್ಲರಿಗೆ ಸಂಭ್ರಮವನ್ನು ಉಣಬಡಿಸಿದವರು ಶ್ರೀಯುತ ರವಿಚಂದ್ರ ಆಚಾರ್ಯವರು. ನಾವು ಅವರ ಗೊಂಬೆ ಆಟವನ್ನು ನೋಡಿದ್ದೀವಿ, ಹಾಡಿಗೆ ಅವರ ನೃತ್ಯವನ್ನು ಗಮನಿಸಿದ್ದೀವಿ, ಸಣ್ಣ ಮಗುವಾಗಿ ಮಕ್ಕಳ ಜೊತೆ ಮೈಮರೆತಿರುವುದನ್ನು ನೋಡಿದ್ದೀವಿ, ಹಿರಿಯರಿಗೆ ಹಿರಿಯರ ರೀತಿಯಲ್ಲಿ ಅವರು ಅಭಿನಯಿಸಿದ ರೀತಿಯನ್ನು ನೋಡಿದ್ದೀವಿ. ಒಟ್ಟು ಇಡೀ DFA ಮೈದಾನದಲ್ಲಿ ಅವರು ಗರ್ಜಿಸಿದ್ದು, ಅವರು ನರ್ತಿಸಿದ್ದು, ಅವರು ಸಂಭ್ರಮಿಸಿದ್ದು ಇನ್ನೊಬ್ಬರನ್ನ ಸಂಭ್ರಮಿಸುವ ರೀತಿಯಲ್ಲಿ ಇಡೀ ಕ್ರೀಡಾ ಪ್ರೇಮಿಗಳಿಗೆ ಒಂದು ಸಂತಸದ ಹೊನಲನ್ನು ಹರಿಸಿರುವುದನ್ನು ನಾವು 2 ದಿನಗಳಲ್ಲಿ ಗಮನಿಸಿದ್ದೇವೆ. ಈ ಸುಸಂದರ್ಭದಲ್ಲಿ ಅವರು ಬದುಕು ಹೇಗೆ, ಏನು, ಎತ್ತ, ಈ ಸೇವೆಯಲ್ಲಿ, ಈ ಕಲಾ ಸೇವೆಯ ಮೂಲಕ ಅವರು ಕಂಡುಕೊಂಡಿರುವಂತಹ ಸಂತಸ, ಇದರ ಬಗ್ಗೆ ಒಂದು ಸಣ್ಣ ಅವರೊಂದಿಗೆ ಚರ್ಚಿಸುವಂತಹ ಒಂದು ಸಣ್ಣ ಪ್ರಯತ್ನವನ್ನು ನಿಮ್ಮ Sandesh News9 ಈ ಮೂಲಕ ಮಾಡ್ತಾ ಇದೆ. ಮೊಟ್ಟ ಮೊದಲ ಬಾರಿಗೆ ಶ್ರೀಯುತ ರವಿಚಂದ್ರ ಆಚಾರ್ಯ ಅವರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ, ಗೊಂಬೆ ಇದನ್ನು ವೇಷವನ್ನು ತೊಟ್ಟ ಕೂಡಲೇ ಸಂದೇಶ್ ಜೈನ್ ಹಾಗೆ ಬಹಳ ದಿಟ್ಟ ಕಾಣ್ತೀರಿ. ಆ ವೇಷವನ್ನು ತೆಗೆಸಿದ ನಂತರ, ತೆಗೆದ ನಂತರ ನಿಮ್ಮ ಪರ್ಸನಾಲಿಟಿಯೇ ಬೇರೆ ಇರ್ತದೆ. ಏನೇ ಇರಲಿ, ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ, ರವಿಚಂದ್ರ ಅವರು, ನೀವು ದಾಂಡೇಲಿಗರ ಮನಸ್ಸನ್ನ ಗೆದ್ದಿದ್ದೀರಿ, ದಾಂಡೇಲಿಗರ ಪ್ರೀತಿಯನ್ನ ಗೆದ್ದಿದ್ದೀರಿ, ಏನ್ ಹೇಳ್ತೀರಿ?
ಸರ್, ಈ ಗೊಂಬೆ ಆಟ ಅಂತ ಹೇಳಿದ್ರೆ ಈಗ ನಿಮಗೆಲ್ಲ ಇರ್ಬೋದು, ನಿಮಗೆಲ್ಲ ಈ ಗೊಂಬೆ ಆಟನ ನೋಡಿ ನಿಮಗೆ ಖುಷಿಯಾಗಿರುತ್ತೆ. ನಮ್ಮ ಹಾವಭಾವ ಇರ್ಬೋದು, ನಮ್ಮದು ಕಾಮಿಡಿ ಇರ್ಬೋದು, ಅಂಥದ್ದು ಎಲ್ಲ ನೋಡಿ ನಿಮಗೆ. ಬಟ್ ಅದರ ಒಳಗಿನ ಒಂದು ಬೇನೆ, ಆ ಒಂದು ಸಂಕಟ ಅದು ನಮಗೆ ಮಾತ್ರ ಗೊತ್ತಿರೋದು. ಹೊರಗಿನಿಂದ ನಿಮಗೆ ಹಸನ್ಮುಖಿ ಸ್ಮೈಲಿಂಗ್ ಫೇಸ್ ಇರುತ್ತೆ, ಬಟ್ ಒಳಗೆ ನಮಗೆ ಫುಲ್ಲು ಫುಲ್ಲು ಬೆವತ್ತೋಗಿರ್ತೇವೆ. ಒಳಗಿಂದ ಇಚ್ಚಿಂಗ್ ಆಗುತ್ತಾ ಇರುತ್ತೆ, ಒಳಗಿಂದ ಪಿಲ್ಲೆಲ್ಲ ಕಟ್ಟಿಕೊಂಡಿರ್ತೇವೆ, ತುಂಬ ಹಿಂಸೆ ಆಗುವ. ಆದರೂ ನಾವು ಅದನ್ನೆಲ್ಲ ತಡ್ಕೊಂಡು ಒಳ್ಳೆ ಒಂದು ಎಂಟರ್ಟೈನ್ಮೆಂಟ್ ಕೊಡ್ಲಿಕ್ಕೋಸ್ಕರ ಈ ಗೊಂಬೆ ಆಟವನ್ನು ಮಾಡ್ತಾ ಇದ್ದೇವೆ. ಹಾಗೆ ಇದರ ಮುಖಾಂತರ ಬದುಕಿಗೆ ಅದರ ಮುಖಾಂತರ ಈಗ ಮೇಯ್ನ್ ಇದೇ ಈಗ ಗೊಂಬೆ ಆಟವೇ ನಾನು ನಂಬಿಕೊಂಡಿದ್ದೇನೆ. ಹಾಗೆ ತುಂಬ ಜನ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಎಸ್ಪೆಷಲಿ ಮೊದಲು ಮೊದಲು ಹೇಳುದಾದ್ರೆ ನಮ್ಮ ಇವತ್ತು ನಿನ್ನೆ ಕಮೆಂಟ್ರಿ ಮಾಡಿದಂಥ ನಮ್ಮ ಅಜಯ್ ರಾಜ್ ಸರ್ ಮ್ಯಾಂಗ್ಳೂರು ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಇನ್ನೊಬ್ಬರು ಕಮೆಂಟೇಟ್ರು ನಮ್ಮ ಇಲ್ಲಿ ಕಾಂತಾವರದ ಮನೀಶ್ ಶೆಟ್ಟಿ ಕಾಂತಾವರ, ನಿನ್ನೆ 2 ದಿನ ಕಮೆಂಟ್ರಿ ಮಾಡಿದವರು. ಅವರು ಅವರ ಊರಲ್ಲಿ ಕಾಂತಾವರ ಬೋಳ ಪರಿಸರದಲ್ಲಿ ತುಂಬ ಅವರ ಟೂರ್ನಿಯ ಮುಖಾಂತರ ಮತ್ತು ಅವರ ಟೂರ್ನಿಯ ಮುಖಾಂತರ ಚಾನ್ಸ್ ಕೊಟ್ಟು ಅದರಂತ 2, 4, 5 ಟೂರ್ನಮೆಂಟ್ ಹಗಲಿನಲ್ಲಿ ಸಿಕ್ಕಿತ್ತು. ಅದರ ನಂತರ ಇತ್ತೀಚೆಗೆ ನಮ್ಮ sports Kannada YouTube channel mister KRK sir, ನಿಮಗೆ ಎಲ್ಲರಿಗೂ ಗೊತ್ತಿರ್ಬೋದು, ಹಾಗೂ ಭಾಸ್ಕರ್ ಆಚಾರ್ ಅಂತೇಳಿ ಅವರಿಬ್ಬರ ಒಂದು ಸಹಯೋಗದಿಂದ ನಮಗೆ ಒಂದು ಬೆಂಗಳೂರಿನ ಒಂದು ದೊಡ್ಡ ಕ್ರಿಕೆಟ್ ಟೂರ್ನಿ ಫ್ರೆಂಡ್ಸ್ ಕಪ್ ಬ್ಯಾಂಗ್ಳೂರು, ಅದರಲ್ಲಿ ಗೊಂಬೆಯ ವೇಷ ಧರಿಸಿಕೊಂಡು ಎಂಟರ್ಟೈನ್ಮೆಂಟ್ ಮಾಡುವಂಥ ಒಂದು ಅವಕಾಶ ಸಿಕ್ಕಿತು. ಅಲ್ಲಿಂದ ಮತ್ತೆ ಚಿಕ್ಕಬಳ್ಳಾಪುರ ಆಗಿ ಚಿಕ್ಕಬಳ್ಳಾಪುರದಲ್ಲಿ ಚಾನ್ಸ್ ಸಿಕ್ಕಿತು, ಅಲ್ಲಿ ಹೋದೆ. ಅದರ ನಂತರ ಈಗ ಜಾಸ್ತಿ ಗಿಳಿಯಾರ್ನಾಗ ಫ್ರೆಂಡ್ಸ್ ಕ್ರಿಕೆಟ್ನ ಒಬ್ಬ ಅದ್ಭುತ ಪ್ಲೇಯರ್ ಹಾಗೂ ನಮ್ಮ ರೇಣುಗೌಡರು ಅಂತೇಳಿ ನಮ್ಮ ಫ್ರೆಂಡ್ಸ್ ಬ್ಯಾಂಗ್ಳೂರ್ನ ಓನರ್, ಅವರಿಬ್ಬರು ಹೆಚ್ಚಾಗಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ಲೇ ಏನಾದರೂ ಟೂರ್ನಮೆಂಟ್ ಏನಾದರೂ ಇದ್ದರೂ ನಾನು ಅವರ ಮುಖಾಂತರ ಅವರಿಗೆ ಹೀಗೆ ವಿಷಯ ತಿಳಿಸಿದ ಕೂಡಲೇ ಅವರು ಪಾರ್ಟಿಗೆ ಫೋನ್ ಮಾಡಿಸಿ ಅಲ್ಲಿಂದ ಅವರೆಲ್ಲ ಕ್ಲಿಯರೆನ್ಸ್ ಮಾಡಿಕೊಂಡು ನಮಗೆ ನಂಬರ್ ಕೊಡ್ತಾರೆ. ಅದರಿಂದ ನಮ್ಮ ಒಂದು ಈ ಬದುಕಿಗೆ ಅದೊಂದು ಒಳ್ಳೆಯ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತೇನೆ. ಹಾಗೆ ಅವರಿಗೆ ದೇವರು ಇನ್ನಷ್ಟು ಆಯುರ ಆರೋಗ್ಯ ಕೊಟ್ಟು ಇನ್ನಷ್ಟು ನಮ್ಮಂಥ ಈ ಸಣ್ಣ ಒಂದು ಕಲಾವಿದರ ಒಂದು ಜೀವನಕ್ಕೆ ಒಂದು ಸ್ಫೂರ್ತಿಯಾಗಲಿ ಅಂತ ಆಶಿಸ್ತೇನೆ.
ನಿಮ್ಮ ಈ ಒಂದು ಚಟುವಟಿಕೆಗೆ ನಿಮ್ಮ ಮನೆಯಲ್ಲಿ ಬೆಂಬಲ ಹೇಗಿದೆ?
ಸರ್, ಮನೆಯಲ್ಲಿ ಈಗ ಮೊದಲು ಮೊದಲು ನಮ್ಮ ಈಗ ನಮಗೆ ಆಲ್ರೆಡಿ ಮದುವೆ ಆಗಿದೆ. ಮದುವೆ ಆಗಿ ಇಬ್ಬರು ಮಕ್ಕಳು. ಒಬ್ಬಳು ಫಸ್ಟ್ ಇಯರ್ ಡಿಗ್ರಿ ಮೂಡುಬಿದಿರೆ ಕಾಲೇಜಲ್ಲಿ ಕಲಿತಾ ಇದ್ದಾಳೆ, ಮತ್ತೊಬ್ಬಳು 5ನೇ ಕ್ಲಾಸ್. ಇಬ್ಬರು ಹುಡುಗಿಯರು. ಮತ್ತು ನಮ್ಮ ಮಿಸ್ಸಸ್ ಇರೋದು ಹೌಸ್ ವೈಫ್, ಕೆಲಸಕ್ಕೆ ಹೋಗ್ತಾ ಇಲ್ಲ. ಬಟ್ ಯಾಕಂದರೆ ಈ ಗೊಂಬೆ ಇದು ಆದ್ದರಿಂದ ನಮಗೆ ತುಂಬ ಸ್ವಲ್ಪ ಅಲ್ಲಲ್ಲಿ ಮರ್ಯಾದೆ, ಸ್ವಲ್ಪ ಸನ್ಮಾನಗಳು ನಡೀತಾ ಉಂಟು. ಬಟ್ ಒಳ್ಳೆ ಹೆಸರುಂಟು. ಬಟ್ ನಾವು ಏನೊಂದು ಗೊಂಬೆಯ ಅಲ್ಲದೆ ಉಳಿದ ದಿನದಲ್ಲಿ ಮರದ ಫರ್ನಿಚರ್ ಕೆಲಸ ಮಾಡ್ತೇವೆ. ಬಟ್ ಅದರಲ್ಲಿ ನಮಗೆ ಯಾರು ಕೇಳುವವರಿಲ್ಲ. ಮತ್ತೆ ಮತ್ತೆ ಹೇಳುವುದು ಈ ನಮ್ಮ ಒಂದು ಈ ಜೋಕರ್ ಗೊಂಬೆ, ಈ ಒಂದು ಈ ಥೀಮ್, ಈ ಒಂದು ಇದರ ಹೆಸರು ಜೋಕರ್ ಗೊಂಬೆ ಅಂತೇಳಿ. ಇದರಿಂದ ಮೂಲ ಇದು ಬಂದಿರುವುದು ಶಿಲ್ಪ ಗೊಂಬೆ ಬಳಗ ಕಲ್ಲಡ್ಕ ಅವರ ಶ್ರೀಯುತ ರಮೇಶ್ ಆಚಾರ್ ಅಂತೇಳಿ, ಮೋಸ್ಟ್ಲಿ ನಮಗೆ ಮಾವ ಆಗ್ತಾರೆ. ಈಗ ನೋಡ್ಕೊಳ್ತಿರೋ ಅವರ ಮಗ ನಿತಿನ್ ಆಚಾರ್ಯ ಅಂತೇಳಿ, ಅವರ ಮುಖಾಂತರ ಅಲ್ಲಿಂದ ನಾನು ಆ ಗೊಂಬೆಯನ್ನು ಪರ್ಚೇಸ್ ಮಾಡಿಕೊಂಡು ನಾನು ಅದನ್ನು ತೊಟ್ಟು ಈ ಮದುವೆ ಆಗಲಿ, ಮದುವೆ, ರಿಸೆಪ್ಷನ್, ಬರ್ತ್ಡೇ, ಮೆಹಂದಿ ಕಾರ್ಯಕ್ರಮ ಆಗಲಿ, ಕ್ರಿಕೆಟ್ ಮ್ಯಾಚ್, ಮೆರವಣಿಗೆ, ವಾಲಿಬಾಲ್ ಮ್ಯಾಚ್, ಈವೆಂಟ್, ಹೆಚ್ಚಾಗಿ ಈಗ ಕುಂದಾಪುರದಲ್ಲಿ ಒಂದು ಎರಡು ಮೂರು ಈವೆಂಟ್ನವರು ನಮ್ಮನ್ನು ಕರೀತಾರೆ. ಸ್ಪೆಷಲ್ ಆಗಿ ಐಶಾನಿ ಈವೆಂಟ್ಸ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಕುಂದಾಪುರ, ಮತ್ತೊಂದು ಕನಸು ಮ್ಯೂಸಿಕಲ್ಸ್ ಕುಂದಾಪುರ, ಮತ್ತೆ ಸಂದೇಶ್ ಶೆಟ್ಟಿ ಸಾಲ್ವಾಡಿ ಈವೆಂಟ್ ಮ್ಯಾನೇಜ್ಮೆಂಟ್ ಅವರು ಕರೀತಾರೆ. ಮತ್ತೆ ಕಾರ್ಕಳದಲ್ಲಿ ನೋಡಿದರೆ ಪರಂ ಈವೆಂಟ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಅಂತ ಒಬ್ಬರು ಇದ್ದಾರೆ, ಅವರು ಕರೀತಾರೆ. ಅಪರೂಪ ಬಂದು ಒಂದು ಆರ್ಡರ್ ಕೊಡ್ತಾರೆ. ಮತ್ತೆ ಉಪ್ಪುಂದದಲ್ಲಿ ಒಬ್ಬರು ರಾರಾ ಮೆಲೋಡಿಸ್ ಉಪ್ಪುಂದ ಅಂತೇಳಿ, ಅವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದಲ್ಲದೆ ಡೈರೆಕ್ಟ್ ಆಗಿ ಕೆಲವು ಪಾರ್ಟಿ ನಮಗೆ ಡೈರೆಕ್ಟ್ ಆಗಿ ನಮ್ಮ ನಮ್ಮ ನಂಬರ್ ತಗೊಂಡು ನಮಗೆ ಮದುವೆ, ರಿಸೆಪ್ಷನ್ ಎಲ್ಲದಕ್ಕೆ ಕರೆಸ್ತಾರೆ. ಹಾಗಾಗಿ ಬದುಕು ಸ್ವಲ್ಪ ಅದರಿಂದಾಗಿ ಸ್ವಲ್ಪ ಕಂಟಿನ್ಯೂ ಆಗಿ ಹೋಗ್ತಾ ಉಂಟು.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಸರ್, ನಮ್ಮದು 8951
8951.
8085.
8085.
44.
44. 8951808544.
ಪ್ರಸ್ತುತ ಈಗ dandeli ಪ್ರೀಮಿಯರ್ ಲೀಗಲ್ಲಿ ಇವತ್ತಿಗೆ ನಾಲ್ಕನೇ ದಿನದಲ್ಲಿ ಕಾರ್ಯನಿರ್ವಹಿಸ್ತಾರೆ. ಸಂಜೆ ಹೆಚ್ಚು ಕಮ್ಮಿ ಒಂದು 5 ಗಂಟೆಯಿಂದ ಮೋಸ್ಟ್ಲಿ ಒಂದು 10 ಗಂಟೆ ತನಕ ಎಂಟರ್ಟೈನ್ಮೆಂಟ್ ಮಾಡಿಕೊಂಡು, ಡ್ಯಾನ್ಸ್ ಮಾಡಿಕೊಂಡು, ಜನಗಳನ್ನು ರಂಜಿಸ್ತಾ ಕಾರ್ಯಕ್ರಮ ನೀಡ್ತಾ ಇದ್ದೇನೆ. ಹಾಗೆ ಏನೋ
dandeli ಬಗ್ಗೆ ಏನ್ ಹೇಳ್ತಾರೆ, ದಾಂಡೇಲಿಯ ಜನರ ಬಗ್ಗೆ?
ಸರ್, dandeli ಬಗ್ಗೆ ಹೇಳುದಾರೆ, ಯಾಕಂದ್ರೆ ದಾಂಡೇಲಿಗೆ ನಾನು ಬರ್ತಾ ಇರೋದೇ ಫಸ್ಟ್ ಟೈಮ್. ಇಲ್ಲಿ ತನಕ ದಾಂಡೇಲಿಗೆ ಎಂಟ್ರ್ ಆಗಲೇ ಇಲ್ಲ. ಖಾಲಿ ಯೂಟ್ಯೂಬಲ್ಲಿ ದಾಂಡೇಲಿಯ ರಿವರ್ ಸ್ಪೋರ್ಟ್ಸ್ ಬಗ್ಗೆ, ಅದರ ಬಗ್ಗೆ ಮಾತ್ರ ನೋಡಿದಲ್ಲದೆ ದಾಂಡೇಲಿಗೆ ಎಂಟ್ರ್ ಆಗಿರೋದೇ ಫಸ್ಟ್ ಟೈಮ್. ತೊಂದರೆ ಇಲ್ಲ, ದಾವಣಗೆರೆ ಜನಗಳೆಲ್ಲ ಒಳ್ಳೆದಿದ್ದಾರೆ. ಎಸ್ಪೆಷಲಿ ಕ್ರೌಡ್ ಒಳ್ಳೇದುಂಟು, ಕ್ರೌಡ್ ಫಸ್ಟ್ ಕ್ಲಾಸ್ ಇದೆ. ಆದರೆ ಪ್ರಾಬ್ಲಮ್ <laughs> ಪರೋಡ.
ಮನಸ್ಸಿನಲ್ಲಿ ಹತ್ತು ಹಲವು ದುಃಖ ದುಗುಡಗಳನ್ನ ನುಂಗಿಕೊಂಡು ಜೋಕರ್ ಗೊಂಬೆಯ ವೇಷವನ್ನು ಧರಿಸಿ ಸಹಸ್ರ ಸಹಸ್ರ ಜನರಿಗೆ ಮುದವನ್ನ, ಮನೋರಂಜನೆಯನ್ನ ಕೊಡ್ತಾ ಇರುವವರು ಶ್ರೀ ರವಿಚಂದ್ರ ಆಚಾರ್ಯ. ನಾನು ವಿಶೇಷವಾಗಿ ದಾಂಡೇಲಿಯ ಒಬ್ಬ ವ್ಯಕ್ತಿಯಾಗಿ, ನಾಗರಿಕನಾಗಿ ಇವತ್ತು ದಾಂಡೇಲಿಯ ಜನರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. dandeli ಪ್ರೀಮಿಯರ್ ಲೀಗ್ ಸೀಸನ್ 4 ರ ಕೊನೆಯ ಪಂದ್ಯಾವಳಿಯಲ್ಲಿ ನಾವೆಲ್ಲ ಭಾಗಿಯಾಗ್ತಾ ಇದ್ದೇವೆ, ನೀವು ಕೂಡ ಭಾಗಿಯಾಗ್ತಾ ಇದ್ದೀರಿ. ಬಂಧುಗಳೇ, ನಿಮ್ಮ ಹತ್ತಿರ ನಮ್ಮ ಜೋಕರ್, ನಮ್ಮ ಜೋಕರ್, ನಿಮ್ಮ ಜೋಕರ್ ಶ್ರೀ ರವಿಚಂದ್ರ ಆಚಾರ್ಯ ಅವರು ಬಂದಾಗ ನೀವು ಪ್ರೀತಿಯಿಂದ ಅವರನ್ನ ಬರಮಾಡಿಕೊಳ್ಳಿ. ಜೊತೆಗೆ ಈ ವರ್ಷದ ಕೊನೆಯ ಈ DPL ಪಂದ್ಯಾವಳಿಯ ಕೊನೆಯ ದಿನದಲ್ಲಿ ನಾವು ನೀವೆಲ್ಲ ಇದ್ದೇವೆ. ಪ್ರೀತಿಯ ಕಾಣಿಕೆಯನ್ನು ನೀಡುವುದರ ಮೂಲಕ ಅವರ ಕಲಾ ಬದುಕಿಗೆ ನಾವು ನೀವೆಲ್ಲರೂ ಶಕ್ತಿ ತುಂಬುವ, ಜೀವ ತುಂಬುವ ಕಾರ್ಯದಲ್ಲಿ ಅತ್ಯಂತ ಭಕ್ತಿಯಿಂದ, ಪ್ರೀತಿಯಿಂದ ಭಾಗಿಯಾಗೋಣ ಎನ್ನುವ ಆಶಯ ಮತ್ತು ಹಾರೈಕೆಯೊಂದಿಗೆ, ನಮಗೆ ಎಷ್ಟು ಸಾಧ್ಯ ಇದೆ, ನಮ್ಮ ಆರ್ಥಿಕ ಅನುಗುಣಕ್ಕೆ, ಆರ್ಥಿಕ ಶಕ್ತಿಗೆ ಅನುಗುಣವಾಗಿ ನೀವೆಲ್ಲರೂ ಕೂಡ ಅವರಿಗೆ ಒಂದು ಪ್ರೀತಿಯ ಕಾಣಿಕೆಯನ್ನು ನೀಡಿ, ನಿಜವಾಗಿ ಅವರಿಗೆ ಆಸರೆ ಆಗುವುದರ ಬದಲು ಶ್ರೀ ತಾಯಿ ಶಾರದೆಯ ಕೃಪೆಗೆ ಪಾತ್ರರಾಗೋಣ ಎನ್ನುವ ಆಶಯ ಮತ್ತು ಹಾರೈಕೆ ಮತ್ತು ಪ್ರಾರ್ಥನೆಯೊಂದಿಗೆ, ಮುಂದೆ ಮತ್ತೆ ಮತ್ತೆ ಇಂತಹ ಪಂದ್ಯಾವಳಿಗೆ ದಾಂಡೇಲಿಗೆ ರವಿಚಂದ್ರ ಅವರು ಸ್ವಖುಷಿಯಿಂದ ಬರುವಂತಾಗುವ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂಡ ಅವರ ಪ್ರಾಮಾಣಿಕ, ಸ್ವಚ್ಛ, ಪ್ರಾಂಜಲ ಗುಣಮನಸ್ಸಿನ ಕಲಾ ಸೇವೆಗೆ ಪ್ರೀತಿಯ, ಆತ್ಮೀಯ ಸಹಕಾರವನ್ನು ನೀಡುವ ಮೂಲಕ ಅವರನ್ನು ಗೌರವಿಸೋಣ, ಅವರನ್ನು ಪ್ರೀತಿಸೋಣ, ಅವರ ಕಲಾ ಸೇವೆಗೆ ಶಕ್ತಿಯನ್ನು ತುಂಬೋಣ ಎನ್ನುವ ಆಶಯ ಮತ್ತು ಹಾರೈಕೆಯ ಜೊತೆಗೆ ವಿನಮ್ರ ಪ್ರಾರ್ಥನೆಯೊಂದಿಗೆ, ರವಿಚಂದ್ರ ಅವರೇ, ಇವತ್ತು ನೀವು ಎಷ್ಟು ಸಾಧ್ಯ ಇದೆ ಅಷ್ಟು ಅಲ್ಲಿ ಕೂತ್ಕೊಂಡಿರುವಂತಹ ವೀಕ್ಷಕರ ಕಡೆಗೆ ನೀವು ಹೋಗಬೇಕು. ಅವ್ರು ಕೊಡುವಂತಹ ಪ್ರೀತಿ, ಅವ್ರು ಕೊಡುವಂತಹ ಪ್ರೋತ್ಸಾಹವನ್ನು ಹೊಟ್ಟೆ ಮತ್ತು ಮನಸ್ಸು ತುಂಬ ಇಟ್ಕೊಂಡು ಮತ್ತೆ ಮತ್ತೆ ದಾಂಡೇಲಿಗೆ ನೀವು ಬರಬೇಕು. ದಾಂಡೇಲಿಗರನ್ನು, ದಾಂಡೇಲಿಯ ಮನೆ ಮತ್ತು ಮನಗಳನ್ನು ಮನರಂಜಿಸಬೇಕು ಎನ್ನುವ ಪ್ರಾರ್ಥನೆಯೊಂದಿಗೆ, ಇಷ್ಟು ಹೊತ್ತು ನಮ್ಮ ಜೊತೆ ಮಾತನಾಡಿದ್ದೀರಿ, ನಿಮ್ಮೆಲ್ಲ ವಿಚಾರಗಳನ್ನು ಹಂಚಿಕೊಂಡಿದ್ದೀರಿ. ಮತ್ತೆ ಮತ್ತೆ ದಾಂಡೇಲಿಗೆ ತಾವು ಬರ್ತಾ ಇರಬೇಕು, ದಾಂಡೇಲಿಗರನ್ನು ರಂಜಿಸಬೇಕು ಎನ್ನುವ ಆಶಯ ಮತ್ತು ಹಾರೈಕೆಯೊಂದಿಗೆ, ಪ್ರಾರ್ಥನೆಯೊಂದಿಗೆ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ ನಿಮಗೆ ವಿಶೇಷವಾಗಿ ಧನ್ಯವಾದಗಳು, ವಂದನೆಗಳು. ನಿಮ್ಮ ಜೀವನ ಇನ್ನಷ್ಟು ಉತ್ತರೋತ್ತರ ಪ್ರಗತಿಯನ್ನು ಸಾಧಿಸಲಿ. ವಿಶೇಷವಾಗಿ ನೀವು ಇವತ್ತು ಈ ಸಾಧನೆಗೆ ಕಾರಣ ನಿಮ್ಮ ತಂದೆ ತಾಯಿ ಮತ್ತು ನೀವು ಕಟ್ಕೊಂಡಿರುವಂಥ ಹೆಂಡತಿ. ಆ ಮೂವರು ತ್ಯಾಗಿ ದೇವತೆಗಳಿಗೆ ನಾನು Sandesh News9 ಪರವಾಗಿ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಪ್ರತಿಯೊಬ್ಬರಿಗೂ ತಾಯಿ ಮತ್ತು ಹೆಂಡತಿ ಜೀವನದಲ್ಲಿ ಸಿಗುವಂತಹ ಜೀವಂತ ದೇವತೆಯರಂತೆ. ಹಾಗಾಗಿ ನಿಮಗೆ ಆ ದೇವತೆಯರ ಸಕಲ ಆಶೀರ್ವಾದ, ಸಕಲ ಪ್ರೋತ್ಸಾಹ, ಸಕಲ ರೀತಿಯ ಮಾರ್ಗದರ್ಶನ ಇದೆ. ಅವರ ಮನಸ್ಸನ್ನು ಯಾವಾಗಲೂ ಸದಾ ನಗ್ನಗ್ತಾ ಇರಿಸಿ ಇಟ್ಕೊಳ್ಳಿ ಎನ್ನುವ ಆಶಯ ಮತ್ತು ಪ್ರಾರ್ಥನೆಯೊಂದಿಗೆ ಮತ್ತೊಮ್ಮೆ ನಿಮಗೆ ಹಾರ್ದಿಕವಾಗಿ ಅಭಿನಂದನೆಗಳು, ವಂದನೆಗಳು. ದೇವರು ನಿಮಗೆ 100 ಕಾಲ ಸುಖವಾಗಿರಲಿ. ಇನ್ನಷ್ಟು ಮತ್ತಷ್ಟು ಮಗದಷ್ಟು ಜನಸೇವೆ, ಮನೋರಂಜನಾ ಸೇವೆ ನಿಮ್ಮ ಕೈಯಿಂದ ಮೂಡಿ ಬರಲಿ ಎನ್ನುವ ಪ್ರಾರ್ಥನೆಯೊಂದಿಗೆ. Thank you sir.
Thank you.